ಸರ್, ಇವತ್ತು ಆ, ಆದೇಶ ಕೊಡೋ ಜಡ್ಜು ಪ್ರಜ್ವಲ್ ಅವ್ರನ್ನ ಕೇಳ್ತಾರೆ, ನೀವೇನಾದ್ರೂ ಹೇಳೋದಿದ್ಯಾ ಅಂತ. ಅದಕ್ಕೆ ಪ್ರಜ್ವಲ್ ಹೇಳ್ತಾರೆ, ಲೇಡಿ ಸ್ವಯಂ ಪ್ರೇರಿತವಾಗಿ ದೂರ್ ಕೊಡೋಕೆ ಇಷ್ಟ ಇರಲಿಲ್ಲ, ಬಲವಂತವಾಗಿ ಕರ್ಕೊಂಬಂದು ಕಂಪ್ಲೇಂಟ್ ತಗೊಂಡಿದ್ದಾರೆ ಅಂತ ಆರೋಪ ಮಾಡ್ತಾರೆ Prajwal Revanna.
It is ಅವ್ರಿಗೆ ಏನು ಹೇಳಲಿಕ್ಕೆ ಇದ್ದಾರೆ ಅವರು ಹೇಳಿದ್ದಾರೆ ಕೋರ್ಟ್ನಲ್ಲಿ, ಅದಕ್ಕೆ ನಾವು ಉತ್ತರ ಕೊಡಲ್ಲ. ಬಟ್ ಆದರೂ ಕೂಡ ನಾವು ಏನು ಹೇಳ್ತಾ ಇದ್ವಿ, ಪೊಲೀಸರು ಬಲವಂತವಾಗಿ ತಗೊಂಡು ಬಂದು ಕಂಪ್ಲೇಂಟ್ ಕೊಡಿಸಿದ್ರು ಕೂಡ ಆ ಕೋರ್ಟ್ನಲ್ಲಿ ಆ ಸಂತ್ರಸ್ತೆ ಆ ಟೈಮ್ದಲ್ಲಿ ಪೊಲೀಸವರು ಇಲ್ಲ, ಬೇರೆ ಯಾರೂ ಇಲ್ಲ, ಜಡ್ಜ್ ಇದ್ದಾರೆ, ಅವ್ರ ಪರವಾಗಿ ವಕೀಲಿದ್ದಾರೆ, ನಮ್ಮ ಪರವಾಗಿ ಡಿಫೆನ್ಸ್ ಲಾಯರ್ಗಳು ಇದ್ದಾರೆ ಅಷ್ಟೇ. ನಾವು ಅಲ್ಲಿ ಯಾರು ಇರೋದಿಲ್ಲ, ಪೊಲೀಸವರು ಯಾರು ಇರೋದಿಲ್ಲ. ಅವರದು ಮೂರು ದಿವಸ ವಿಚಾರಣೆ ನಡೀತು, ಎರಡು ದಿವಸ ಡಿಫೆನ್ಸ್ ಲಾಯರಿಂದ ಅವ್ರಿಗೆ ಕ್ರಾಸ್ ಕ್ವೆಶ್ಚನ್ ಮಾಡಿದರು. ಆ ಟೈಮ್ ಅವ್ರು ಹೇಳ್ಬೋದಾಗಿತ್ತು ಅಲ್ವಾ?
ಇನ್ ಕ್ಯಾಮ್ರಾ ಅಲ್ಲ.
ಅದು ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್, ಅಲ್ಲಿ ಬೇರೆ ಯಾರು ಇಲ್ವೋ ಇಲ್ಲ. ಡಿಫೆನ್ಸ್ ಲಾಯರ್ ಅವ್ರದ್ದೇ ಲಾಯರ್ ಎರಡು ದಿವಸ ಎಂಟೆಂಟು ತಾಸು ಅವ್ರಿಗೆ ಕ್ವಶನ್ ಮಾಡಿದ್ದಾರೆ. ಆ ಟೈಮ್ದು ಯಾಕೆ ಅವ್ರ ಕಡೆಯಿಂದ ಹೇಳಿಸ್ಬೋದಾಗಿತ್ತು ಅಲ್ವಾ? ಅದೇ ಉತ್ತರ.
ಸರಿ, ದೊಡ್ಡ ಪೊಲಿಟಿಕಲ್ ಫ್ಯಾಮಿಲಿ ಪ್ರೆಷರ್ ಬಂದಿಲ್ಲ ಅಂತ ಹೇಳ್ತೀರಿ, ನಂಬ್ಲಿಕ್ಕೆ ಸಾಧ್ಯನಾ? ದೊಡ್ಡ ಪೊಲಿಟಿಕಲ್ ಫ್ಯಾಮಿಲಿ ಇರೋದು ಅಪರಾಧಿ. ಸೊ ಈಗ Ex P M family background ನೋಡಿದ್ರೆ ಗೊತ್ತಾಗುತ್ತೆ, ಪ್ರೆಷರ್ ಬಂದಿಲ್ಲ ಅಂತ ಹೇಳ್ತೀರಿ, ನಿಜವಾಗ್ಲೂ ನಂಬ್ಲಿಕ್ಕೆ ಸಾಧ್ಯನಾ ಇದು?
Ex P M.
ನಾವು ಹೇಳ್ತೀವಿ, ನಾವು ಇದೇ ಕೇಸಲ್ವಾ,
ಹಾ ಹಾ ಅಲ್ಲಲ್ಲ, ಇನ್ವೆಸ್ಟಿಗೇಷನ್ ಮಾಡೋ ಟೈಮಲ್ಲೂ ಕೂಡ ನಿಮಗೆ ಹರ್ಡಲ್ಸ್ ಆಗಿರುತ್ತೆ, ನೀವು ಚಾಲೆಂಜಸ್.
ಹರ್ಡಲ್ಸ್ ಚಾಲೆಂಜಸ್ ಬೇರೆ.
ಹ್ಮ್.
ನಾವು ಹೇಳಿದ್ವಿ ನಾಲ್ಕು ವರ್ಷ ಹಿಂದೆ ನಡೆತಕ್ಕಂಥ ಘಟನೆಗೆ ನಾಲ್ಕು ವರ್ಷ ನಂತರ ನಾವು ಇನ್ವೆಸ್ಟಿಗೇಷನ್ ಮಾಡಬೇಕಾದ್ರೆ, ಸಾಕ್ಷಿ ಕಲೆಕ್ಟ್ ಮಾಡಬೇಕಾದ್ರೆ ತುಂಬ ಹರ್ಡಲ್ ಬರ್ತದೆ, ತುಂಬ ಚಾಲೆಂಜ್ ಬರ್ತದೆ. ಎವಿಡೆನ್ಸ್ ಹುಡುಕೋದು ಕಷ್ಟ ಮತ್ತು ಸಿಗೋದು ಕಷ್ಟ. ಆದರೂ ಕೂಡ ಎವಿಡೆನ್ಸ್ ಹುಡುಕಿ ಪ್ರೋಸೆಸ್ ಮಾಡಿ ನಾವು ಕೋರ್ಟ್ಗೆ ಕಳಿಸಿದ್ವಿ. ಒತ್ತಡ ಏನಿದೆಯಾ ನೀವು ಹೇಳೋದು ಅದು ಸರಿ ಇಲ್ಲ.
If I may add, sir, ಒತ್ತಡ ಬಂದಿದ್ದರೆ ಕೆಳ ಹಂತದವರೆಗೂ ಬರಬೇಕಿತ್ತು. ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಅಲ್ಲಿದ್ದಾರೆ, ಸೂಪರ್ವೈಸಿಂಗ್ ನಾನಿದ್ದೀನಿ. ಪರ್ಕೊಲೇಟ್ ಆದಾಗ ಇನ್ವೆಸ್ಟಿಗೇಷನ್ ಮೇಲೆ ಅದರದ್ದು ಎಫೆಕ್ಟ್ ಆಗುತ್ತೆ. ಅಂಥ ಸಂದರ್ಭ ಯಾವುದೂ ಬಂದಿಲ್ಲ. ಅದನ್ನು ನಾವು ಕ್ಲಿಯರ್ ಕಟ್ಟಾಗಿ ಹೇಳ್ತೀವಿ. ಏನಾದರೂ ಒತ್ತಡ ಇದ್ದಿದ್ರೂ ಅದು ಮೇಲಿನ ಮೇಲೆ ಹೋಗಿದೆ, ಕೆಳಗಡೆವರೆಗೂ ಯಾವತ್ತೂ ಬಂದಿಲ್ಲ. ನಾವು ತುಂಬ ಅನ್ಬಯಾಸ್ಡಾಗಿ, ತುಂಬ ನ್ಯೂಟ್ರಲ್ ಆಗಿ ಏನು ಎವಿಡೆನ್ಸಸ್ ಇದೆ ಅದನ್ನು ಕಲೆಕ್ಟ್ ಮಾಡುವಂಥದ್ದು, ಏನು ವಿಟ್ನೆಸ್ಗಳು ಸಿಗ್ತಾರೆ ಅವ್ರ ಹೇಳಿಕೆ ತಗೊಳ್ಳುವಂಥದ್ದು, ತುಂಬ ಅತ್ಯುತ್ತಮ ರೀತಿಯಲ್ಲಿ ಪ್ರೊಫೆಷ್ನಲ್ ಆಗಿ ಸೈಂಟಿಫಿಕ್ ಆಗಿ ಎವಿಡೆನ್ಸಸ್ ಕಲೆಕ್ಟ್ ಮಾಡಿರುವಂಥದ್ದಿದೆ ಹೊರತು ಬೇರೆ ಯಾವುದು ಒತ್ತಡಕ್ಕೆ ಮಣಿದು ಯಾವುದೋ ನಾವು ವಿಷಯಗಳನ್ನ ಅದರಲ್ಲಿ ಸೇರಿಸಿದ್ದೀವಿ ಅನ್ನುವಂಥದ್ದು.